ದೇಶದ ವಿರುದ್ಧ ಯಾರೇ ಘೋಷಣೆ ಕೂಗಿದ್ರೂ ಅದು ಖಂಡನೆ, ಅದು ನಾನು ಖಂಡಿಸ್ತೀನಿ ಅಂತ ಕಾಂಗ್ರೆಸ್ ಶಾಸಕರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ದೇಶ ವಿರೋಧಿ ಚಟುವಟಿಕೆ ಆಗಿದ್ರೆ ನಾನು ಖಂಡಿಸುತ್ತೇನೆ ಅಂತ ಬೆಂಗಳೂರಿನಲ್ಲಿ ಕಾಂಗ್ರೆಸ್ ಶಾಸಕ ಶರತ್ ಬಚ್ಚೇಗೌಡ ಹೇಳಿಕೆಯನ್ನು ಕೊಟ್ಟಿರುವಂಥದ್ದು. ಸೋಲನ್ನ ಜೀರ್ಣಿಸಿಕೊಳ್ಳಲಾಗದೆ ಈ ರೀತಿ ಮಾಡೋದು ತಪ್ಪು ಅಂತೇಳಿ. ಅಂದ್ರೆ ಇವರ ಅರ್ಥ ಬಿಜೆಪಿಯಿಂದಲೇ ಯಾರೋ ಈ ರೀತಿಯಾಗಿ ಕಿಡಿಗೇಡಿಗಳು ಮಾಡಿರಬಹುದು ಅಂತೇಳಿ. ಗೊತ್ತಿಲ್ಲ, ಅದು ಏನಾಗಿದೆ ಗೊತ್ತಿಲ್ಲ, ವರದಿ ಬರಬೇಕಾಗತ್ತೆ, ಎಫ್ ಎಸ್ ಎಲ್ಗೆ ಹೋಗಿದೆ, ಕಾದು ನೋಡಬೇಕು. ತಪ್ಪಿತಸ್ಥರಿಗೆ ಶಿಕ್ಷೆ ಆಗಬೇಕು, ರಾಜಕೀಯ ಬಣ್ಣ ಬಳಸೋದು ಬೇಡ ಅಂತೇಳಿ ಶರತ್ ಬಚ್ಚೇಗೌಡರು ಹೇಳ್ತಾ ಇರುವಂಥದ್ದು. ಸೋಲನ್ನ ಜೀರ್ಣಿಸಿಕೊಳ್ಳಲಾಗದೆ ಈ ರೀತಿ ಮಾಡೋದು ತಪ್ಪು ಅಂತೇಳಿ. ಸೋಲ್ ಸೋಲಿದ್ದು ಯಾರು? ಬಿಜೆಪಿ ಅವರು. ಅಂದ್ರೆ ಬಿಜೆಪಿ ಅವರು ಆ ಗುಂಪಲ್ಲಿ ಯಾರಾದ್ರು ಇದ್ರ ಗೊತ್ತಿಲ್ಲ, ಎಲ್ಲ ಆಯಾಮದಲ್ಲಿ ತನಿಖೆ ಆಗಬೇಕಾಗತ್ತೆ, ತನಿಖೆ ಆಗಲಿ. ಆದರೆ ದೇಶದ ವಿರುದ್ಧವಾಗಿ ಯಾರೇ ಘೋಷಣೆ ಕೂಗಿದ್ರು ಕೂಡ ಅದನ್ನು ನಾನು ಖಂಡಿಸುತ್ತೇನೆ ಅಂತೇಳಿ ಹೇಳಿದರು. ಒಪ್ಕೊಳ್ಳೋಣ, ದೇಶ ವಿರೋಧಿ ಚಟುವಟಿಕೆ ಆಗಿದ್ರೆ ನಾನು ಖಂಡಿಸುತ್ತೇನೆ ಅಂತ ಬೆಂಗಳೂರಿನಲ್ಲಿ ಕಾಂಗ್ರೆಸ್ ಶಾಸಕ ಶರತ್ ಬಚ್ಚೇಗೌಡ ಈ ರೀತಿಯಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ದೇಶದ ವಿರುದ್ಧವಾಗಿ ಯಾರೇ ಘೋಷಣೆ ಕೂಗಿದ್ರು ಕೂಡ ಅದನ್ನು ನಾನು ಖಂಡಿಸುತ್ತೇನೆ, ಜೊತೆಗೆ ತಪ್ಪಿತಸ್ಥರಿಗೆ ಶಿಕ್ಷೆ ಆಗಬೇಕು ಅಂತ ಹೇಳಿದ್ದಾರೆ.
ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಏಳುವರೆ ಕೋಟಿ ಜನ ಇರ್ಬೋದು, ದೇಶದಲ್ಲಿರ್ತಕ್ಕಂಥ ನೂರ ನಲ್ವತ್ತು ಕೋಟಿ ಜನ ಇರ್ಬೋದು, ಇಲ್ಲಿ ಸದನಕ್ಕೆ ನಾವಿಲ್ಲಿ ವಿಧಾನಸಭೆಗೆ ಆಯ್ಕೆಯಾಗಿ ಬಂದಿರತಕ್ಕಂಥ ಇನ್ನೂರ ಇಪ್ಪತ್ನಾಲ್ಕು ಜನ ಆಗಿರ್ಬೋದು, ಒಕ್ಕೊರಳಿನಿಂದ ನಾವೆಲ್ಲರೂ ಕೂಡ ಅದನ್ನು ಖಂಡಿಸ್ತೀವಿ. ಯಾರಲ್ಲಿದ್ದಾರೋ ತಪ್ಪಿತಸ್ಥರು ಅವ್ರನ್ನ ಹಿಡ್ಕೊಂಡು ಬಂದು ಬಂಧಿಸಿ ಅವ್ರಿಗೆ ಕಠಿಣವಾದಂಥ ಶಿಕ್ಷೆ ಏನಾಗಬೇಕು, ಆ ಶಿಕ್ಷೆ ಆಗೋದಕ್ಕೆ ನಾವೆಲ್ಲರೂ ಕೂಡ ಜೊತೆಗಿದ್ದೀವಿ. ಇದರಲ್ಲಿ ರಾಜಕಾರಣನ ಬಳಸೋದು, ಅದಕ್ಕೊಂದು ಬಣ್ಣ ಹಚ್ಚೋದು, ಇದೆಲ್ಲ ಯಾವ ಮಟ್ಟಕ್ಕೆ ಸರಿ ಅಂತ ನಾವು ಯೋಚನೆ ಮಾಡಬೇಕಾಗ್ತದೆ. ಇವತ್ತು ನಿನ್ನೆ ಆಗಿರ್ತಕ್ಕಂಥ ಘಟನೆಗೆ ರಾಜಕೀಯವಾದಂಥ ಬಣ್ಣನ ಕಟ್ಟದೆ ದೇಶ ವಿರೋಧಿ ಚಟುವಟಿಕೆನ ಒಕ್ಕೊರಳಿನಿಂದ ನಾವೆಲ್ಲರೂ ಕೂಡ ಖಂಡಿಸಿ ಕಠಿಣವಾದಂಥ ಶಿಕ್ಷಣನ ಅವ್ರನ್ನ ಒದಗಿಸ್ಕೊಂಡಂಥ ಕೆಲಸ ನಾವು ಮಾಡೋಣ. ಅದನ್ನು ಬಿಟ್ಟು ಇದಕ್ಕೆ ರಾಜಕಾರಣನ ಬಳಸಿ ಅವರು ಇವರು ಅಂತ ಹೇಳೋದ್ರಲ್ಲಿ ಎಷ್ಟು ಮಟ್ಟಕ್ಕೆ ಸರಿ ಅಂತ ನಾವು ಯೋಚನೆ ಮಾಡಬೇಕಾಗಿದೆ. ಚುನಾವಣೆ ಬಂತು, ಈ ಸಂದರ್ಭ ಆಯಿತು, ನಿನ್ನೆ ಆದಂಥ ಒಂದು ಸೋಲನ್ನ ಜೀರ್ಣ ಮಾಡ್ಕೊಳ್ಳಾರ್ದೆ ಈ ನಡೆದಂಥ ಘಟನೆಗೆ ಒಂದು ರಾಜಕೀಯವಾದಂಥ ಗಣ್ ಬಣ್ಣನ ಕಟ್ಟಂಥದ್ದನ್ನು ನಾವೆಲ್ಲ ಖಂಡಿಸ್ತೀವಿ.
ನಾಸೀರ್ ಹುಸೇನ್ ಅವರು ರಾಜೀನಾಮೆ ಕೊಡಬೇಕು ಅಂತಲೇ ಆಗ್ರಹ ಮಾಡ್ತಿರೋದು ಈಗ ಬಿಜೆಪಿ.
ಸರ್, ಇವತ್ತು ಯಾರೋ ಕೂಗಿರತಕ್ಕಂಥ ಘೋಷಣೆ, ನಾಸಿರ್ ಹುಸೇನ್ ಅವ್ರಿಗೆ ಅದಕ್ಕೆ ಯಾವೊಂದು ಸಂಬಂಧ ಬರುತ್ತೆ? ನಾವು ನಾಸಿರ್ ಹುಸೇನ್ ಅವರು ಕೂಡ ಅದನ್ನು ಖಂಡಿಸ್ತಾರೆ, ನಾವೆಲ್ಲರೂ ಕೂಡ ಖಂಡಿಸ್ತೀವಿ. ಇವತ್ತು ಒಳಗಡೆ ಗೃಹ ಸಚಿವರು ಅದ್ರ ಬಗ್ಗೆ ಉತ್ತರ ಕೊಡಲಿದ್ದಾರೆ, ಅವ್ರು ಎಲ್ಲಿದ್ದಾರೆ ಅಂತ ಹುಡ್ಕೊಂಡು ಬರ್ತೀವಿ, ಶಿಕ್ಷೆ ಕೊಡ್ತೀವಿ, ಕಠಿಣವಾಗಿ ಫಲಿತಾಂಶ ತಗೊಳ್ತೀವಿ. ಮೊನ್ನೆ ಪಾರ್ಲಿಮೆಂಟಲ್ಲಿ ಆದಂಥ ಘಟನೆಗೆ ನಾವೇನಾದರೂ ರಾಜಕೀಯವಾದಂಥ ಬಣ್ಣ ಕಟ್ಟದ್ವಾ? ಅದಕ್ಕೆ ಯಾರೋ ಒಬ್ಬರು ಮಾಡಿದಂಥ ಘಟನೆಗೆ ನಾವು ಕಟ್ಟಕ್ಕೆ ಕಟ್ಟಕ್ಕಾಗುತ್ತಾ? ನಡೆದಿರ್ತಕ್ಕಂಥದ್ದು ತಪ್ಪು, ಖಂಡಿಸ್ತೀವಿ. ಅದ್ರ ಬಗ್ಗೆ ಏನು ಶಿಕ್ಷೆ ಆಗುತ್ತೋ, ಕಾನೂನು ಕ್ರಮ ಆಗುತ್ತೋ ನಾವು ಜೊತೆಗಿದ್ದೀವಿ. ಅದು ತೀವ್ರವಾದಂಥ ಕ್ರಮನೇ ಆಗುತ್ತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.